ಹೇಗಿತ್ತು? ಬನ್ನಿ.
ಸೂಪರ್ ಇದೆ ಮೇಡಮ್.
ಇರಿ ಇರಿ ಇರಿ, ಅವರು ಬರ್ತಾರೆ ಇರಿ. ಹೋದ್ರಾ?
ಮೇಡಮ್, ಸೂಪರ್ ಇದೆ.
ಮೂವಿ ಇಷ್ಟ ಆಯ್ತು ಸರ್?
ಹಾಂ, ಸೂಪರ್ ಇದೆ ಮೇಡಮ್.
ಸಿನಿಮಾದಲ್ಲಿ ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ಸರ್? ಸಿನಿಮಾದಲ್ಲಿ ಯಾರ ಆ್ಯಕ್ಟಿಂಗ್ ಇಷ್ಟ ಆಯಿತು?
ಹೀರೋ ಅವ್ರದ್ದು, ಕಿರಣ್ ರಾಜ್ ಅವ್ರದ್ದು ತುಂಬ ಆಕ್ಟಿಂಗ್ ಮಾಡಿದ್ದಾರೆ. ಹೊಸಬರು, ತುಂಬ ಚೆನ್ನಾಗಿದೆ ಮೇಡಮ್. ಮೂವಿ ಸೂಪರ್ ಇದೆ.
ಇರಿ sir, movie sir, movie sir, ಬನ್ನಿ ಇಲ್ಲಿ, ಬನ್ನಿ ಬನ್ನಿ ಬನ್ನಿ. ಮೂವಿ ಹೇಗಿತ್ತು ಸರ್?
ಚೆನ್ನಾಗಿದೆ.
Sir, ಇರಿ, ಇರಿ.
Super movie, fantastic. One of the finest movie after long time in Kannada industry.
Sir, movie ಹೇಗಿತ್ತು ಸರ್?
ಮೂವಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಒಂದು ನ್ಯೂ ಮೂವಿ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿ ಬರ್ತಾ ಇದ್ವಲ್ಲ, ಅದಕ್ಕಿಂತ ಜಾಸ್ತಿ ಇದೆ. ಒಂದು ಬಿಗ್ ಬಜೆಟ್ ಮೂವಿ ಇರ್ತದಲ್ಲ, ಆ ಥರ ಮಾಡಿದ್ದಾರೆ. ಯಾರು ಡೈರೆಕ್ಟ್ರು? ನಮ್ಮ ಇವರು ಮಾಡಿದ್ದಾರೆ ಅನಿಸುತ್ತೆ. ಮತ್ತು ಹೊಸ ಆ್ಯಕ್ಟರ್ಸ್ ತುಂಬ ಚೆನ್ನಾಗಿ ಮಾಡಿದಾರಲ್ಲ sir? All actors, all characters have done their jobs very well. ಒಂಥರ ಬಿಗ್ ಬಜೆಟ್ ಮೂವಿ ಥರನೇ ನನಗೆ ಅನಿಸ್ತು. ಏನು ಹೇಳಿ? ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಿರಣ್ ರಾಜ್ ಅವರು ಪರ್ಫೆಕ್ಟಾಗಿ ಮಾಡಿದ್ದಾರೆ. ಸ್ಪೆಷಲಿ ಸೆಕೆಂಡ್ ಫಸ್ಟ್ ಹಾಫಲ್ಲೂ we did not feel any ಒಂದು ಸ್ಲೋ ಮೂಮೆಂಟ್ ಅಂತೆಲ್ಲ. We are totally occupied. ತುಂಬ ಚೆನ್ನಾಗಿ ಆಕ್ಯುಪೇಷನ್ ಆಗಿತ್ತು. ಗುಡ್, ಬೆಸ್ಟ್ ಆಫ್ ಲಕ್. ಚೆನ್ನಾಗಾಗಲಿ ಅಂತ ನಾನು ಬಯಸ್ತೀನಿ.
ಮೇಡಮ್, ಸಿನಿಮಾ
ಚೆನ್ನಾಗಿದೆ ಫಿಲಮು. ಅದು ಕನ್ನಡತಿ ಸೀರಿಯಲ್ನಲ್ಲಿ ಕಿರಣ್ ರಾಜ್ ಅವರು ಮಾಡಿದ್ರಲ್ಲ, ಅವ್ರ ಹೀರೋ. ಮತ್ತು ಜನಪದ ಗೀತೆಗಳನ್ನ ಹಾಕ್ಕೊಂಡಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ಹಾಡು, ಮ್ಯೂಸಿಕ್ಕು, ಡ್ಯಾನ್ಸು, ಕಿರಣ್ ರಾಜ್ ಹೀರೋ ತುಂಬ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು ಸರ್? ಒಂದೆರಡು ಮಾತು.
ಮೂವಿ ತುಂಬ ಚೆನ್ನಾಗಿದೆ. ತಂದೆ ಮಗನಿಗೆ ಸಂಬಂಧಪಟ್ಟಂತ, ಕುಟುಂಬ ಸಮೇತ ಎಲ್ಲರೂ ನೋಡ್ಬೋದು.
ಮೂವಿ ಹೇಗಿತ್ತು ಸರ್ ಹೇಳಿ. ಮೂವಿ ಹೇಗಿತ್ತು ಸರ್? ಮೂವಿ ಹೇಗಿತ್ತು ಸರ್?
ಚೆನ್ನಾಗಿ ಅವರು ಒಂದು ಡೆಲಿವರಿ ಬಾಯ್ ಥರ ಇಷ್ಟಪಟ್ಟು ತಂದೆ ಫ್ಯಾಮ್ಲಿನ.
ಸೂಪರ್ ಆಗಿದೆ ಮೂವಿ. ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಎಲ್ಲ ಬಂದು ನೋಡ್ಬೋದು. ಎಲ್ಲರೂ ಬಂದು ನೋಡಿ, ಸಾರ್ವಜನಿಕರೆಲ್ಲ ನೋಡಿ.
ಸರ್, ಮೂವಿ ಹೇಗಿತ್ತು ಸರ್? ಮೇಡಮ್, ಮೂವಿ ಹೇಗಿತ್ತು?
ತುಂಬಾ ಚೆನ್ನಾಗಿದೆ.
ಮೇಡಮ್, ಮೂವಿ ಹೇಗಿತ್ತು ಹೇಳಿ. ಮೂವಿ ಹೇಗಿತ್ತು?
ಜೈ ಅಪ್ಪು ಬಾಸ್.
ಸರ್, ಮೂವಿ ಹೇಗಿತ್ತು ಸರ್? ಮೇಡಮ್, ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಹೇಳಿ ಮೇಡಮ್. ಸರ್, ಮೂವಿ ಹೇಗಿತ್ತು ಸರ್? ಸರ್, ಮೂವಿ ಹೇಗಿತ್ತು ಹೇಳಿ. ಸರ್, ಮೂವಿ ಹೇಗಿತ್ತು? ಮೇಡಮ್, ಮೂವಿ ಹೇಗಿತ್ತು ಹೇಳಿ.
Nice, nice.
Movie ಮಾತ್ರ ಸಕ್ಕತ್ತಾಗಿದೆ ಮೇಡಮ್.
ಸಿನಿಮಾದಲ್ಲಿ ಯಾರ ಆ್ಯಕ್ಟಿಂಗ್ ಇಷ್ಟ ಆಯಿತು?
ಹೀರೋ ಆ್ಯಕ್ಟಿಂಗ್ ಇಷ್ಟ ಆಯಿತು. ಪ್ರೀತಿ ಮಾಡ್ತಾರೆ, ಮೋಸ ಥರ ಮಾಡ್ತಾರೆ. ಆದರೆ ಮೋಸನ ಮೋಸ ಮಾಡಿ ತೋರಿಸ್ತಾನಲ್ಲ ಹೀರೋ, ಅದು ಮಾತ್ರ ಸಕ್ಕತ್ತಾಗಿದೆ. ಅಲ್ಟಿಮೇಟ್ ಆಗಿದೆ, ಬೋರೇ ಅನ್ಸಲ್ಲ.
ಓಕೆ.
ಫಿಲಮ್ ಚೆನ್ನಾಗಿದೆ.